ಭೂಗತ ಲೋಕದ ದೊರೆ ಲೇ ಉಗ್ರದೇವ, ನಾನೇ ಭೂಗತ ಲೋಕದ ದೊರೆ ಎಂದು ಮೆರೆದಾಡುತ್ತಿರುವ ಕತ್ತೆ ನನ್ನ ಮಗನೇ. ಈ ಹರಿಶ್ಚಂದ್ರನೆಂದರೆ ಏನೆಂದು ತಿಳಿದುಕೊಂಡ್ರೆ ನಾನಿಡುವ ಹೆಜ್ಜೆ ಸಪ್ಪಳಕ್ಕೆ ಬೆಟ್ಟ ಗುಡ್ಡಗಳೇ ಕಾಲ್ ಚೆಂಡಿನಂತೆ ಪುಟ ಪುಟ ಹೇಳುತ್ತಿರುವಾಗ ನನ್ನ ಸಾವಿಗೆನೇ ಸಂಚು ರೂಪಿಸಿದೆ ಆ ಕುತ್ತೆ. ಅದರ ಸೇಡಿನ ಪ್ರತಿಫಲವಾಗಿ ನಿನ್ನ ಮುದ್ದಿನ ತಂಗಿ ರಾಜೇಶ್ವರಿ ರಾಜೇಶ್ವರಿ ಲಿಂಬೆ ಹಣ್ಣಿನಂತೆ ಹೊಳೆಯುತ್ತಿರುವ ನಿನ್ನ ಮೈ ಬಣ್ಣವನ್ನು ಕಂಡು ನದಿಯ ಹೊಂಡವೇ ಕೆಂಡವಾಗಿದೆ.
ಏ ರಾಜೇ, ನಿನ್ನ ಶೀಲವೆಂಬ ಹೊಳೆಯಲ್ಲಿ ನಾ ಕಾಮುಕನಾಗಿ ಬಂದು ನಿನ್ನ ಮೈ ತೊಳೆಯದಿದ್ದರೆ ನನ್ನ ಹೆಸರು ನರಹಂತಕ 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 ಹರಿಶ್ಚಂದ್ರನೇ ಅಲ್ಲ. ದೇಶಕ್ಕೊಬ್ಬನೇ ಪ್ರಧಾನಿ, ರಾಜ್ಯಕ್ಕೊಬ್ಬನೇ ಮುಖ್ಯಮಂತ್ರಿ, ಬಟ್ ಈ ಇಡೀ ಅಂಡರ್ವರ್ಗೆ ಒಬ್ಬನೇ ಡಾನ, ಅದುವೇ ಈ ಹರಿಶ್ಚಂದ್ರ. ಈ ಹರಿಶ್ಚಂದ್ರ ಇಟ್ಟ ಗುರಿ ಬಿಟ್ಟ ಬಾಣ ಯಾವತ್ತಿಗೂ ತಪ್ಪಲು ಸಾಧ್ಯವೇ ಇಲ್ಲ. ಈ ಕಲಿಯುಗದಲ್ಲಿ ಕಳ್ಳತನ, ಕಪಟತನ, ಕಾಮುಕತನ ಈ ಕರ್ಮದ ಕಾರ್ಯಕ್ಕೆ ಕೈ ಹಾಕಿದ ವ್ಯಕ್ತಿಗಳನ್ನ ಸಿಕ್ಕ ಸಿಕ್ಕಲೆ ಕೊಚ್ಚ ಹಾಕಿ ಈ ಭೂಗೋತ ಲೋಕಕ್ಕೆ ಕಡಿವಾಣ ಹಾಕಿ ಕೊನೆಗೊಳಿಸುವುದೇ ಈ ಹರಿಶ್ಚಂದ್ರನ ಕ್ಯಾರೆಕ್ಟರ್. ಇಡೀ ಗೌರ್ಮೆಂಟೇ ನನಗೆ ಎದುರಾಗಿ ನಿಂತರು ಖಂಡಿತ ಚಿಂತೆ ಇಲ್ಲ. ಕಾಲು ಕೆರೆದ ಗೂಳಿಯಂತೆ ನುಗ್ಗಿ ಕುಗ್ಗಿಸುವುದೇ ನನ್ನ ಮುಖ್ಯ ಗುರಿ.
ಬಾಸ್ ಬಾಸ್
ಬಾ ಬಲರಾಮ ಬಾ, ಏನಾಯ್ತು?
ಬಾಸ್, ಸ್ಟೇಷನ್ ರೋಡಿನಿಂದ ಸುಟ್ಕೇಸ್ ಹಿಡಿದುಕೊಂಡು ಬರುವಾಗ ಅಲ್ಲಿದ್ದ ಕಾನ್ಸ್ಟೇಬಲ್ ಬ್ಯಾಗ್ ಅನ್ನು ವಸತಿ ಪಡೆದುಕೊಂಡು ಬಿಟ್ಟು ಬಾಸ್.
ಲೇ ಕುತ್ತೆ!
ಹೌದು ಬಾಸ್, ಅವನ ಗುಂಡಿನ ಬಾಯಿಂದ ಬಚಾವಾಗಿ ಬಂದಿರುವೆ.
ಬಚವಾಗಿ ಬಂದ.
ಈಗ ಆ ಪೊಲೀಸ್ ನನ್ನ ಮಗ ಎಲ್ಲಿರುವನು?
ಅದೇ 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 ರೋಡಿನಲ್ಲಿ ಡ್ಯೂಟಿ ಮೇಲಿರೋಣ.
Okay, all right. ಹಣ ತುಂಬಿರೋ ಸುಟ್ಕೇಸ್ ನನ್ನ ಕೈಗೆ ತಂದೊಪ್ಪಿಸೆಂದರೆ ನಿನ್ನ ಪ್ರಾಣವನ್ನು ಉಳಿಸಿಕೊಂಡು ಬಂದಿರುವೆ ಆ ಕತ್ತೆ. ನಿನ್ನ ಈ ಘಟ ಉರುಳಿಸಿ ಹರಿಶ್ಚಂದ್ರ ಘಾಟಿಗೆ ಪಾರ್ಸಲ್ ಕಳಿಸುವುದೇ ಈ ಹರಿಶ್ಚಂದ್ರನ ಗುರಿ. ಮುಗೀತು ನಿನ್ನ ಕತೆ. ಏಯ್!
ಅಮ್ಮ!
ಕಳಿಸ್ ಸಾವಿಗೆ ಅಂಜೆ ಕಳಿಸಿದ ಕಾರ್ಯಕ್ಕೆ ತಿರಸ್ಕರಿಸಿ ಪುಂಡರಂತೆ ಮಾತನಾಡಿದ್ಯಾ? ಅದಕ್ಕೋಸ್ಕರ ಪರಲೋಕಕ್ಕೆ ಪಾರ್ಸಲ್ ಮಾಡಿಬಿಟ್ಟೆ ಅವನ ಪ್ರಾಣ ಪಕ್ಷಿಯನ್ನು.